davanagere ಜಿಲ್ಲೆಯ ಅಹಿಂದ ವರ್ಗಕ್ಕೆ ಪೆಟ್ಟು ಕೊಡ್ತಾ ಕಾಂಗ್ರೆಸ್. ಅಹಿಂದ ಯುವ ನಾಯಕನನ್ನೇ ಸೈಡ್ ಲೈನ್ ಮಾಡಿದ ಆ ಶಕ್ತಿ ಯಾವುದು? ವಿನಯ್ ಕುಮಾರ್ ಜಿಬಿಗೆ ಸಿಗುತ್ತೆ ಅನ್ನುತ್ತಿದ್ದ ಟಿಕೆಟ್ ಜಸ್ಟ್ ಮಿಸ್. ಮಗ ಸತ್ರೋ ಪರವಾಗಿಲ್ಲ, ಸೊಸೆ ಮುಂಡೆ ಆಗ್ಬೇಕು ಅನ್ನೋ ಗಾದೆ ಹಾಗೆ ಇಲ್ಲಿಯ ರಾಜಕೀಯ. vinaykumargb davanagere ಕ್ಷೇತ್ರದ ಗೆಲ್ಲುವ ಕುದುರೆ. davanagere ಕ್ಷೇತ್ರದಲ್ಲಿ ಎಲ್ಲಿ ಕೇಳಿದರೂ ವಿನಯ್ ಕುಮಾರ್ದೇ ಹೆಸರು. ಆ ಉತ್ಸಾಹಿ ಅಹಿಂದ ಯುವಕನ ಆಸೆಗೆ ತಣ್ಣೀರೆರಚಿದ್ದು ಯಾರು? ಸಲೀಸಾಗಿ ಗೆಲ್ಲಬಹುದಂತ ಕ್ಷೇತ್ರವನ್ನ ಟಫ್ ಫೈಟ್ ತರಹ ಮಾಡಿಕೊಳ್ತಾ ಕಾಂಗ್ರೆಸ್. ಅಹಿಂದ ನಾಯಕನ ವರ್ಚಸ್ಸಿಗೆ ಬೆಚ್ಚಿ ಬಿದ್ರ ರಣಕಲಿಗಳು. ವಿನಯ್ ಕುಮಾರ್ ಅವರ ಮುಂದಿನ ನಡೆಯ ಬಗ್ಗೆ ನಡೆಯುತ್ತಿವೆ ರಹಸ್ಯ ಸಭೆಗಳು. vinaykumargb ಸ್ವತಂತ್ರನ ಬಂಡಾಯನ? ಇದೇ ಈ ಹೊತ್ತಿನ ವಿಶೇಷ vinaykumargb ಇನ್ಸೈಟ್ಸ್ನ ಇನ್ಸೈಡ್ ಸ್ಟೋರಿ. ಇನ್ನು ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗಿದ್ದೇ ತಡ ಎಲ್ಲ ಪಕ್ಷಗಳು ಗೆಲುವಿನ ಲೆಕ್ಕಾಚಾರದಲ್ಲಿ ತೊಡಗಿವೆ. ಚುನಾವಣೆ ನಡೆಯುವುದು ಸಂವಿಧಾನಬದ್ಧವಾಗಿ ಆದರೂ ಸಂವಿಧಾನದ ಆಶಯಗಳ ವಿರುದ್ಧವೇ ಚುನಾವಣಾ ತಂತ್ರ, ರಣತಂತ್ರ, ಕುತಂತ್ರಗಳು ನಡೆಯುತ್ತವೆ. ಇನ್ನು ಕರ್ನಾಟಕದಲ್ಲಿ ಈ ಬಾರಿಯ ಚುನಾವಣೆ ಸಾಕಷ್ಟು ರಂಗೇರುತ್ತಿದ್ದು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಂಬ ಮೂರು ಪಕ್ಷಗಳಲ್ಲಿ ಈಗ ಜೆಡಿಎಸ್ ಈ ಚುನಾವಣೆಗೆ ಬಿಜೆಪಿಗೆ ಬೆಂಬಲ ಘೋಷಿಸಿದ್ದರಿಂದ ಕಾಂಗ್ರೆಸ್ ಬಿಜೆಪಿ ನೇರ ಹಣಾಹಣಿ ಎಂದರೆ ತಪ್ಪಾಗಲಾರದು. ಇನ್ನು ಅಭ್ಯರ್ಥಿಗಳ ಆಯ್ಕೆಯ ವಿಷಯದಲ್ಲಿ ಎರಡೂ ಪಕ್ಷಗಳು ಗೆಲ್ಲುವ ಕುದುರೆಗಳನ್ನೇ ಮಣೆ ಹಾಕುತ್ತಿದ್ದು, ಅಳೆದು ತೂಗಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗ್ತಿದೆ. ಇದರಿಂದ ಈಗಾಗಲೇ ಹಲವು ಕಡೆ ಬಂಡಾಯದ ಬಿಸಿಯೂ ಆರಂಭವಾಗಿದ್ದು, ಅದನ್ನು ಶಮನಗೊಳಿಸುವಲ್ಲಿ ನಾನಾ ಕಸರತ್ತು ನಡೆಸಲಾಗ್ತಿದೆ. ಇನ್ನು ಇದೇ ಲೋಕಸಭಾ ಚುನಾವಣೆಯ ವಿಚಾರ ಬಂದಾಗ ಕರ್ನಾಟಕದ ಹೃದಯ ಭಾಗವಾದ davanagere ಜಿಲ್ಲೆಯಲ್ಲೂ ಕೂಡ ಅಭ್ಯರ್ಥಿ ಆಯ್ಕೆಯ ವಿಚಾರದಲ್ಲಿ ಬಿಜೆಪಿ ವಂಶ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದರೆ, ಬಿಜೆಪಿಯಲ್ಲೂ ಆಕಾಂಕ್ಷಿಗಳು ರೆಬಲ್ ಆಗಿದ್ದಾರೆ. ಇನ್ನು ಕಾಂಗ್ರೆಸ್ನ ವಿಚಾರದಲ್ಲಿಯೂ ಕುಟುಂಬ ರಾಜಕೀಯ ಮೇಲುಗೈ ಸಾಧಿಸಿದೆ. ಆದರೆ ಕಾಂಗ್ರೆಸ್ಸಿನಲ್ಲಿ ಇತ್ತೀಚೆಗೆ ರಾಹುಲ್ ಗಾಂಧಿಯನ್ನ ಯುವಕರ ಬ್ರ್ಯಾಂಡ್ ಎಂಬಂತೆ ಬಿಂಬಿಸಲಾಗುತ್ತಿದ್ದು, ಕಾಂಗ್ರೆಸ್ನಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗ್ತಿದೆ ಎಂಬಂತೆ ಪ್ರಚಾರ ಮಾಡಲಾಗ್ತಿದೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ನಲ್ಲಿ ಅಹಿಂದ ವರ್ಗಕ್ಕೆ ನ್ಯಾಯ ಸಿಗ್ತಾ ಇದೆ ಎನ್ನುವ ಭರವಸೆಯನ್ನು ನೀಡಲಾಗ್ತಿದೆ. ಆದರೆ ಅಹಿಂದ ವರ್ಗದ ವಿಚಾರಕ್ಕೆ ಬಂದಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಡವಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ.
ಸದ್ಯ davanagere ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸತತವಾಗಿ ಸೋಲಿನಿಂದ ಕೆಂಗೆಟ್ಟು ತೀರಾ ಕಳಪೆ ಎಂಬಂತೆ ಇಲ್ಲಿಯವರೆಗೆ ಖಾತೆಯೂ ತೆರೆದಿಲ್ಲ ಎನ್ನುವುದು ಕಟು ಸತ್ಯ. ಇಂತಹ ಸನ್ನಿವೇಶದಲ್ಲಿ ಮರುಭೂಮಿಯಲ್ಲಿ ಓಯಸಿಸ್ನಂತೆ ಫೀನಿಕ್ಸ್ನಂತೆ ಎದ್ದು ಬಂದು ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಸುಮಾರು 700 ಕಿಲೋಮೀಟರ್ 300 ಹಳ್ಳಿಗಳನ್ನು ಪಾದಯಾತ್ರೆಯ ಮೂಲಕ ಕ್ರಮಿಸಿ ಪ್ರತಿಯೊಂದು ಹಳ್ಳಿಯಲ್ಲೂ ಯುವ ನಾಯಕನಾಗಿ ಗುರುತಿಸಿಕೊಂಡು ಕಾಂಗ್ರೆಸ್ಸನ್ನ ಲೋಕಸಭಾ ಚುನಾವಣೆಗೆ ಅಡಿ ಮಾಡಿದ್ದು ಇದೇ vinaykumargb. Davanagere ಕ್ಷೇತ್ರದ ಬಿಜೆಪಿಯ ತಳಪಾಯವನ್ನೇ ಅಲುಗಾಡಿಸಿ ಕಾಂಗ್ರೆಸ್ನ ಬೇರುಗಳನ್ನು ಗಟ್ಟಿಯಾಗಿಸಿ ಯುವ ನಾಯಕನಾಗಿ ಜನರಿಗೆ ಆಶಾಕಿರಣವಾಗಿ ಕಂಡಿದ್ದು ಸಹ ಇದೇ vinaykumargb. ಇನ್ನು ಇದೇ davanagere ಜಿಲ್ಲೆಯ ಕಕ್ಕರಗೊಳ್ಳ ಎಂಬ ಗ್ರಾಮದಲ್ಲಿ ಹುಟ್ಟಿ ಇಡೀ ದೇಶದ ಗಮನ ಸೆಳೆಯುವಂತೆ IAS insights ಎಂಬ ಸಂಸ್ಥೆಯನ್ನು ಆರಂಭಿಸಿ ಇಂದು ಲಕ್ಷಾಂತರ ಯುವ ಪೀಳಿಗೆಗೆ ಭವಿಷ್ಯವನ್ನ ರೂಪಿಸಿಕೊಟ್ಟ ಯುವಕ. ಇನ್ನು ತಾನು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧಿಸಿದ್ದು ಅದರ ಜೊತೆಯಲ್ಲೇ ರಾಜಕೀಯದಲ್ಲಿ ಅಹಿಂದ ವರ್ಗಗಳಿಗೆ ನ್ಯಾಯವನ್ನು ಕೊಡಿಸಬೇಕು, ಎಲ್ಲ ಬಡವರಿಗೂ ಸರ್ಕಾರದ ಸೌಲಭ್ಯಗಳು ಸಿಗಬೇಕು, ದೀನ ದಲಿತರ ಪರವಾಗಿ ಸರ್ಕಾರದಲ್ಲಿ ಇದ್ದುಕೊಂಡೇ ಧ್ವನಿ ಎತ್ತಬೇಕು ಎಂಬ ಮಹತ್ವಾಕಾಂಕ್ಷೆಯೊಂದಿಗೆ ದಾವಣಗೆರೆಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಕೆಲವರಿಗೆ ನುಂಗಲಾರದ ಬಿಸಿ ತುಪ್ಪದಂತಾಯಿತು. ಆರಂಭದಲ್ಲಿ ಚುನಾವಣೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಇದೆ, ಅಷ್ಟರಲ್ಲಿ ಇವನೇನು ಮಾಡುತ್ತಾನೆ ಅನ್ನೋ ಒಂದು ಸಣ್ಣ ಉಡಾಫೆಯ ಮಾತು ಇಂದು ಘಟಾನುಘಟಿಗಳು ಈ ಯುವಕನ ಮುಂದೆ ಟಿಕೆಟ್ ಗಿಟ್ಟಿಸಲು ಹೈಕಮಾಂಡ್ವರೆಗೆ ಭಾರೀ ಕಸರತ್ತು ನಡೆಸಬೇಕಾಗಿ ಬಂದಿದ್ದು ವಿನಯ್ ಕುಮಾರ್ ರವರ ವರ್ಚಸ್ಸು ಕೇಂದ್ರದವರೆಗೆ ತಲುಪುವಂತೆ ಮಾಡಿತು. ಕೆಲ ದಿನಗಳಿಂದ ಕಾಂಗ್ರೆಸ್ ಪಕ್ಷದ ಸರ್ವೆ, ಸುದ್ದಿವಾಹಿನಿಗಳ ಜನಾಭಿಪ್ರಾಯ ಸೇರಿದಂತೆ ಜಿಲ್ಲೆಯ ಹಳ್ಳಿ ಹಳ್ಳಿಯಲ್ಲೂ ಈ ಯುವಕನದ್ದೇ ಚರ್ಚೆ. ಇನ್ನು ವಿನಯ್ ಕುಮಾರ್ಗೆ ಟಿಕೆಟ್ ಕನ್ಫರ್ಮ್ ಎಂಬ ಮಾತು ಸಾಕಷ್ಟು ನಂಬಿಕಾರ್ಹ ಮೂಲಗಳಿಂದ ಕೇಳಿಬರುತ್ತಿತ್ತು. ಇನ್ನೇನು davanagere ಜಿಲ್ಲೆ ರಾಜಕಾರಣದ ಮಗ್ಗುಲು ಬದಲಿಸಿಯೇ ಬಿಡ್ತು. ತನ್ನ ಖಾತೆಯನ್ನೇ ತೆರೆಯದ ಕಾಂಗ್ರೆಸ್ಗೆ ಯುವ ನೇತಾರ ಬಿಜೆಪಿಗೆ ಸೆಡ್ಡು ಹೊಡೆದು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲುವ ಹೊಸ ಪ್ರತಿಭೆ ಸಿಕ್ಕೇ ಬಿಡ್ತು ಎಂದು davanagere ಜಿಲ್ಲೆಯ ಮತದಾರರು ಸಂತಸದಲ್ಲಿದ್ದಾಗಲೇ ಸುದ್ದಿಯೊಂದು ಬರ ಸಿಡಿಲಿನಂತೆ ಬಂತು. ಅದೇನೆಂದರೆ davanagere ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಯಾಗಿ SS Mallikarjun ಅವರ ಧರ್ಮಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಸಿಕ್ಕಿದೆ ಎಂಬುದು. ರಾಜಕಾರಣ ನಿಂತ ನೀರಾಗಬಾರದು, ಅಧಿಕಾರ ಒಂದೇ ಕಡೆ ವಿಕೇಂದ್ರೀಕರಣವಾಗಬಾರದು, ಬದಲಾವಣೆ ಬಯಸುತ್ತಿರುವ ಮತದಾರರಿಗೆ ನಿರಾಸೆಯನ್ನುಂಟು ಮಾಡಬಾರದು.
ಯಾಕಂದ್ರೆ ಇಂಥ ಒಬ್ಬ ವ್ಯಕ್ತಿಗೆ, ಯಾಕಂದ್ರೆ ಒಬ್ಬ ಶಿಕ್ಷಣ ಪ್ರೇಮಿ, ಒಬ್ಬ ಸಾಮಾನ್ಯ ವ್ಯಕ್ತಿ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ಪ್ರೀತಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಎಲ್ಲ ಶೋಷಿತ ಸಮಾಜವನ್ನ ಸಮಾನತೆಯನ್ನು ನೋಡ್ತಕ್ಕಂಥ ವ್ಯಕ್ತಿ. ಅವ್ರು ದೊಡ್ಡ ಹೇಳ್ಕೊಂತಾರೆ, ದೊಡ್ಡವರು ಸಮಾಜವನ್ನು ನಿರ್ಮಾಣ ಮಾಡಬೇಕು, ದೊಡ್ಡ ಭಾಷಣ ಬಿಗಿತಾರಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಟಿಕೆಟ್ ಕೊಟ್ಟಿದ್ರೆ ಇಷ್ಟೆಲ್ಲ ಸಮೀಕ್ಷೆ ಅವ್ರ ಪರ ಇವ್ರ ಪರವಾಗಿತ್ತಲ್ಲ, ಒಂದು ಒಂದು ನೀವು ಕೊಟ್ಟು ನಾನು ನಿಮ್ಮದೇ ಟಿಕೆಟ್ ಫೈನಲ್ ಅಂತ ಹೇಳ್ಬೋದಾಯ್ತಲ್ಲ ಅವ್ರಿಗೆ. ಆ ತಾಕತ್ತಿಲ್ಲ ಅವ್ರಿಗೆ. ಇಲ್ಲಿ ಏನಪ್ಪ ದುಡ್ಡು, ದೌರ್ಜನ್ಯ, ದರ್ಪ ಮಾಡ್ತಕ್ಕಂಥವ್ರು, ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರಿಗೆ ಟಿಕೆಟ್ ಕೊಡ್ಬೇಕು ಒಟ್ಟಿಗೆ ಅವ್ರ ಉದ್ದೇಶ.
ಟಿಕೆಟ್ ಕೊಟ್ಟಿವಿ ಅನ್ನೋ ಒಂದು ರೂಪದಲ್ಲಿ ಬದಲಾವಣೆ ಮಾಡಿ ಮಾಡಿದ್ರೆ ಅದನ್ನೇ ಮಾಡ್ಬೋದು.
ಇನ್ನು ವಿನಯ್ ಕುಮಾರ್ ಜಿಬಿಗೆ ಟಿಕೆಟ್ ಏನೋ ಮಿಸ್ ಆಗಿದೆ, ಆದರೆ ಧೃತಿಗೆಡದೆ ಜನರ ಬಳಿ ತೆರಳಿ ಜನಾಭಿಪ್ರಾಯ ಸಂಗ್ರಹಿಸುತ್ತಿರುವ ಯುವ ಮುಖಂಡ vinaykumargb ಅವರ ಧೈರ್ಯ ಮೆಚ್ಚಲೇಬೇಕು. ಇನ್ನು ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿ ಕಾಂಗ್ರೆಸ್ ಪಕ್ಷದ ಮುಖಂಡರು ತಮ್ಮ ನಿಲುವನ್ನು ಬದಲಿಸಿದರೂ ಅಚ್ಚರಿಯಿಲ್ಲ ಎನ್ನುವುದು ರಾಜಕೀಯ ವಿಶ್ಲೇಷಕರ ಅನಿಸಿಕೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ರಾಜಕೀಯ ಸುದ್ದಿಗಳಿಗಾಗಿ the right news Kannada.